ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ.
ತಾಳಿಕೋಟೆ ತಾಲೂಕಿನ ಕಲಕೇರಿ ಪೊಲೀಸ್ ಠಾಣೆಯ ಮನೆ ಮನೆಗೆ ಪೊಲೀಸ್. ಕಲ್ಕೇರಿ ಇರುವ ತಾಂಡದಲ್ಲಿ ವಾರ್ಡ್ ನಂಬರ್ 6ರಲ್ಲಿ ಪೊಲೀಸ್ ಸಿಬ್ಬಂದಿಯಾದ ಈ ಏಳಗಿ ಸಹೋದರರು ತಾಂಡದ ಗ್ರಾಮಸ್ಥರಿಗೆ ಮಾಹಿತಿಗಳನ್ನ ಕೇಳಿದರು. ತಾಂಡದ ಗ್ರಾಮಸ್ಥರು ಪೊಲೀಸರಿಗೆ ನಮ್ಮ ತಾಂಡದಲ್ಲಿ ಸರಿಯಾದ ರಸ್ತೆಗಳಿಲ್ಲ, ಸರಿಯಾಗಿ ಚರಂಡಿಗಳು ಇಲ್ಲ ಎಂದು ಸಾರ್ವಜನಿಕರು ಮಾಹಿತಿಯನ್ನ ನೀಡಿದರು. ಗ್ರಾಮ ಪಂಚಾಯಿತಿ ಅವರಿಗೆ ಹೇಳಿ ಬೇಸರವಾಗಿದೆ ಎಂದು ಅನೇಕ ರಸ್ತೆಗಳು, ಕೆಇಬಿ ಕಂಬಗಳು ರಸ್ತೆಯಲ್ಲೇ ಇದ್ದಾವೆ, ಜನರಿಗೆ ತಿರುಗಾಡುವುದಕ್ಕೆ ಬಹಳ ತೊಂದರೆ ಇದೆ ಎಂದು ಪೊಲೀಸರಿಗೆ ತಿಳಿಸಿದರು. ಈ ಏಳಗಿ ಇವರು ಪಂಚಾಯಿತಿಯ ಪಿಡಿಒ ಇವರಿಗೆ ಹಾಗೂ ಕೆಇಬಿ ಅಧಿಕಾರಿಗಳಿಗೆ ತಕ್ಷಣ ತಿಳಿಸುತ್ತೇವೆ ಎಂದು ಮನೆ ಮನೆಗೆ ಪೊಲೀಸ್ ಕಾರ್ಯಾಚರಣೆ ಬಂದಂತ ಬಾ ಈ ಎಳಗಿ ಪೊಲೀಸರು ತಿಳಿಸಿದರು. ಈ ಸಂದರ್ಭದಲ್ಲಿ ವಾರ್ಡಿನ ಮೆಂಬರ್ನ ಕರೆದು ಸಾರ್ವಜನಿಕರು ಯಾವುದೇ ಕೆಲಸಗಳನ್ನು ಆಗಿಲ್ಲ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಇದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ ಎಂದು ಪೊಲೀಸರು ವಾರ್ಡಿನ ಮೆಂಬರ್ಗೆ ಕೇಳಿದರು. ಇನ್ನು 2 ತಿಂಗಳಲ್ಲಿ ಈ ಕೆಲಸ ಮಾಡುತ್ತೇನೆ ಎಂದು ಈ ಸಂದರ್ಭದಲ್ಲಿ 6ನೇ ವಾರ್ಡಿನ ಸದಸ್ಯರಾದ ವಿಶ್ವನಾಥ್ ರಾಠೋಡ್ ತಿಳಿಸಿದರು. ಕಲ್ಕೇರಿಯ ಪೊಲೀಸ್ ಠಾಣೆಯ ಕಲ್ಕೇರಿ ತಂಡದಲ್ಲಿ ಮನೆ ಮನೆಗೂ ಪೊಲೀಸ್ ಜಾಗೃತಿ ಕಾರ್ಯಾಚರಣೆ ನಡೆಯಿತು. ಜಿಲ್ಲಾ ವರದಿ MB Managuli, DMS voice, Talikote.
ಏನೇ ಪ್ರಾಬ್ಲಮ್ ಇದ್ರು ಬರ್ರಿ, Station ಬರ್ರಿ.
ಇದು ಮುಗಿತ ನಾಳೆ ಆಗ್ಬಿಡು.
97 94 04
ವೈರಲ್ ಜಗ್ಗದ ಕರೆಂಟ್ ಇಲ್ಲ, LC ತೋತಾರ ಮತ್ತೆ ಲಗ್ನ ಒಂದ. ಇವತ್ತ ಲಗ್ನ ಒಂದ ಅದ, LC ತೋತಾರ ಮತ್ತೆ.
ಅಲ್ಲ, ನಿಮ್ಮ ಮೆಂಬರ್ ಕರ್ಸಿನಿ, ನಿಮ್ಮೂರ್ನವ್ರ ಮಾಡ್ಕೊಡ್ತಂದ್ರ ಮಾಡ್ಕೊಡ್ಲಿಲ್ಲ ನೀವು ಸ್ಟೇಷನ್ ಬರ್ರಿ, ನಾ ಮತ್ತೆ ಕರ್ಸಿ ಹೇಳ್ತೀನಿ. ಈಗ ಸಮಸ್ಯೆಗಳು ಹೇಳ್ತಾರ್ರಿ ಅವರು. ಅಲ್ಲಿ ರೋಡ್ ಇಲ್ಲ, ಇಲ್ಲಿ ಹಿಂದೆ ಗಟ್ರ ಅದ, ಮತ್ ಮಾಡೋದ್ ಯಾವಾಗ್ರಿ? ಈ ಮೆಂಬರ್ ಇದ್ದೀರಿ ನಾವು ನಿಮ್ಗೆ ಅವ್ರ ಮುಂದೆ ಅವ್ರ ನಡುವೆ ಕರ್ಸಿ ಕೇಳ್ಬೇಕಾಗ್ತದ.
ಬರಾಬರ್ ಕೇಳ್ರಿ ಸರ್.
ಮತ್ತೆ ಅದೇ ಮಾಡೋದ್ ಯಾವಾಗ್ರಿ? ಏ ಹೇಳಪ್ಪ, ಆಗಲೇ ಯಾರೋ ಹೇಳ್ತಿದ್ರಲ್ಲ, ಏನ್ ಸಮಸ್ಯೆ?
ನಾನೇ ಹೇಳಕತ್ತೇನೆ.
ಹಾ, ಏನ್ ಸಮಸ್ಯೆ?
ಅದು ಹನುಮಂತ ದೇವ್ರ ಗುಡಿ ಬಳಿ ನೀರು ಹೋಗ್ಲಾಕತ್ತಾರ ರೀ, ಮುಡ್ಚಟ್ ನೀರು ರೀ ಅದು. ಅದು ಗಟ್ರ ಆಗ್ಬೇಕು ರೀ. ಅದು ಒಂದ್ರಿ ಅಲ್ಲಿ ಅಂದ್ರೆ ಯೋ ಆಗ್ಯದ ಅದೊಂದು.
ಆಲ್ರೆಡಿ 40 ಲಕ್ಷ ರೂಪಾಯಿದು ಸಿಸಿ ರೋಡ್ ಹಾಕಿವಿ. ಗ್ರಾಮ ಪಂಚಾಯತಿ ಲೆವೆಲ್ದಾಗ ಸಿಸಿ ರೋಡ್ ಆಗಂಗಿಲ್ಲ, ಯಾಕಂದ್ರೆ ಅನುದಾನ ಇಲ್ಲ. ಶಾಸಕರ ಅನುದಾನದಾಗ ಆಲ್ರೆಡಿ ಕ್ರಿಯೋಜನದಾಗ ಬರ್ಸೀನಿ. ತಾಂಬ್ಲು ಹೊಸ್ನು ಮಾಟಾಡು ಮನೆಯಿಂದ ಹಂಗೆ ಸ್ಟೇಟ್ ಆಗಿ ಈ ರೋಡ್ ಬರ್ಸೀನಿ. 40 ಲಕ್ಷ ರೂಪಾಯಿ ಐತಿ ಆಲ್ರೆಡಿ. ಶಾಸಕರು ಏನೈತಿ ಕ್ರಿಯೋಜನ ಇಟ್ಕೊಂಡಾರ.
ಇದು ಚರಂಡಿ ಆಗ್ಬೇಕಪ್ಪ ಅಂದ್ರೆ ಪಂಚಾಯತಿ ಒಳಗ ಚರಂಡಿ ಅನುದಾನ ಇಲ್ಲ. ತಂಡಾಭಿವೃದ್ಧಿ ನಿಗಮದಾಗ 10 ಲಕ್ಷ ರೂಪಾಯಿದು ಒನ್ ವೇ ಸಿಸಿ ರೋಡ್ ಇಟ್ಟಿನಿ, ಇದು ಚರಂಡಿ ಇಟ್ಟಿನಿ. ಅದು ಏನೈತೆ ಅಪ್ರೂವಲ್ ಆಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಮತ್ತು ಆ ನೀರು ಆ ಕಡೆ ಹೋಗ್ಬಾರ್ದಪ್ಪ ಅಂದ್ರೆ ನಾಳೆನೇ JCB ತರ್ತೀನಿ. ತಂಡದಾರ ಮುಂದೆ ಕೇಸಿನ ನೀರು ಆ ಕಡೆ ಬಿಡಬೇಕು, ನೀವು ಬಿಡಿಸ್ಕೋರಿ. ಯಾಕಂದ್ರೆ ತಂಡದಾಗ ಯಾರ ಕೆಲಸ ಮಾಡ್ಬೇಕಾದ್ರೆ ತಕರಾರು ಮಾಡೋದು ಭಾಳ. ಯಾಕಂದ್ರೆ ತಕರಾರು ಮಾಡಬಾರ್ದು, ಎಲ್ಲಾರು ನಮ್ಮವ್ರು ಇರ್ತಾರ. ನಾವೇನ್ ಮಾಡ್ಬೇಕು, ನಮ್ಮ ಕೆಲಸ ನಾವು ಕರೆಕ್ಟ್ ಮಾಡ್ಕೋಬೇಕು. ನೀವ್ ಏನಂತೀರಿ, ನೀವು ನಾಳೆ ತೊಗೊಂಬಂದು ನಾಳೆ ತೊಗೊಂಬರ್ತೀನಿ. ಯಾಕಂದ್ರೆ ಆಲ್ರೆಡಿ ಒಮ್ಮೆ ಸಮಸ್ಯೆ ಆಗಿತ್ತು. ಆ ನೀರು ಹಾ, ಯಾಕಂದ್ರೆ ಬಾಂಧ ಕಡೆಯಿಂದ ಅನುದಾನ ಸರ್ಕಾರ ಕಡೆ ಅಪ್ರೂವಲ್ ಆಗ್ಬಿಡ್ಬೇಕು.
ಇಲ್ರಿ ಬರೇ ಗಟ್ಟ ಹೊಡೆದು ಉಪಯೋಗ ಇಲ್ಲ. ಅದಕ್ಕೆ ಬಾಂಧಕಾಮ ಆಗ್ಬೇಕಲ್ಲ. ಗಟ್ಟಾದಾಗ ಗೊತ್ತಕ ಹೆಂಗ ಬರೇ ಬರೇ ತೆಗಿ ಹೊಡೆದ ಕೇಸಿ.
ಸರ್ಕಾರ ಕಡೆಯಿಂದ ಅಪ್ರೂವಲ್ ಆಗ್ಬಿಡ್ಬೇಕು, ಆಗ್ಬಿಡ್ಬೇಕು.
ನಾ ಮೆಂಬರ್ ಕರ್ಸೇನಿ ಈಗ, ನಿಮ್ ಸಮಸ್ಯೆಗಳು ಕೇಳಿ ಬಗೆಹರಿಸ್ಕೊಳ್ರಿ.
ಇಲ್ರಿ, ನಾವೇನ್ ಅನ್ಲಕತ್ತೀವ್ರಿ, ಸಮಸ್ಯೆ ಏನೂ ಇಲ್ಲ.
ಅದಕ್ಕೆ ಬಾಂಧಕಾಮ.
ಹನುಮಂತ ದೇವ್ರ ಗುಡಿ ಬಳಿ ನೀರು ಬರ್ತಾವ.
ಆಯ್ತು, ಅದೊಂದು ಅದು ಮಾಡ್ಕೊಡ್ರಿ ಅವ್ರಿಗೆ.
ಯಾಕಲ್ಪ?
ನಮ್ ಬಿಡು, ಏನೂ ಇಲ್ರಿ ಅದು ಇದು
ಮತ್ತೆ ಯಾವ ಗಟ್ರ ಪಡ್ದೇನ್ ಸಮಸ್ಯೆ ಇಲ್ಲ. ಹಂಗ ನಿಮಗೆ ಏನಾರ ಸಮಸ್ಯೆ ಇದ್ರು ಡೈರೆಕ್ಟ್ ಸ್ಟೇಷನ್ ಬರ್ರಿ.
ಏನಾವ್ ಹೇಳಕತ್ತೀವಲ್ರಿ.
ಮೆಂಬರ್ ಸಾಹೇಬ್ರ, ಅದು ಎಷ್ಟು ದಿನದಾಗ ಆಗ್ಬೋದು ರೀ ಕೆಲಸ ಇದು?
ಯಾಕಂದ್ರೆ ಮೇಲೆ ಮಟ್ಟದ ನೀರ ಹನುಮಂತ ದೇವ್ರ ಗುಡಿ ಬಳಿ
ಯಾವ್ದ್ರಿ?
ಇದು ಸದ್ಯ ಇದು ಹೇಳಿದ್ದು.
ಬರ್ಲಕತ್ತದ, ಬರ್ಬ್ಯಾಡ್ತ ಅಂತ ಈಗ ಹೇಳಕತ್ತೀವಿ, ಮತ್ತೇನೇನು ಇಲ್ಲ.
ಸಿಸಿ ರೋಡ್ ರೀ, ಇನ್ನೂ ಒಂದ್ 2 ತಿಂಗಳ ಆಗ್ಬೋದು ಸರ್.
ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರು
2
ಹಾ, 2
ಫೋನ್ ಬರ್ರಿ, ನಾ
ತಿಂಗಳದಾಗ ಆತದ್ರ?
ತಿಂಗಳ ಆಗ್ಬೋದು.
ಅವ್ರಿಗೆ ಕರೆಸಿ ಹೇಳ್ತೇನೆ.
ಆಲ್ರೆಡಿ ಶಾಸಕರು ಕಿರಿಗೋದ ಇಟ್ಕೊಂಡಾರ್ರಿ.
ಹಾಂ.
ಅವ್ರಿಗೆ ನಾವೇನ ಅನ್ಯಾಯ
ಒಂದ್ ತಿಂಗಳ 2 ತಿಂಗಳಾಗ ಆಗ್ತೈತಿ ಕೆಲಸ.
PDO ಸಾಹೇಬ್ರಿಗೂ ಮಾತಾಡ್ತೀವಿ, ತಲೆ ಕೆಡಿಸೋಬೇಡ.
ನಾವು ಮಾಡೋಂಗಿಲ್ರಿ. ಆದ್ರ ಒಟ್ಟು ಏನು.